ನವೋದಯ ಪರೀಕ್ಷೆ 2025 ಪರೀಕ್ಷೆಯ ದಿನಾಂಕ 18 ಜನವರಿ 2025. ಆತ್ಮೀಯರೇ, ಪರೀಕ್ಷಾ ಕೊಠಡಿಯಲ್ಲಿ ಈ ನಿಯಮಗಳು ಪಾಲಿಸಬೇಕು. ಯಾರು? ವಿದ್ಯಾರ್ಥಿಗಳು. Rules are rules. ವಸತಿ ಶಾಲೆಗಳ ಮಾಹಿತಿ ನೀಡುವ ಏಕೈಕ ಯೂಟ್ಯೂಬ್ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಆತ್ಮೀಯರೇ, ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಾವು ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ನಮಗೆಲ್ಲ ತಿಳಿದಿದೆ, ಅದು 5ನೇ ತರಗತಿ ವಿದ್ಯಾರ್ಥಿಗಳಿಗೆ 6ನೇ ತರಗತಿ ನವೋದಯ ವಿದ್ಯಾಲಯದಲ್ಲಿ ಪ್ರವೇಶಕ್ಕಾಗಿ ಪ್ರವೇಶ ಪರೀಕ್ಷೆ ಅದು ದಿನಾಂಕ 18 ಜನವರಿ ಶನಿವಾರದಂದು ಇರುತ್ತದೆ. ಅದರ ಬಗ್ಗೆ ಸಂಪೂರ್ಣ ವಿವರಣೆ, ಯಾವ ನಿಯಮಗಳನ್ನು ಪಾಲಿಸಬೇಕು ಪರೀಕ್ಷಾ ಕೊಠಡಿಯಲ್ಲಿ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಆತ್ಮೀಯರೇ, ಪರೀಕ್ಷಾ ಕೇಂದ್ರದ ಮುಂದೆ ಬೆಳಿಗ್ಗೆ 9:30ಕ್ಕೆ ಸರಿಯಾಗಿ ಇರಬೇಕಾಗುತ್ತದೆ. ಆದ್ದರಿಂದ ಆತ್ಮೀಯರೇ, ಇದಕ್ಕಾಗಿ ಮುಂಚಿತವಾಗಿ ನಿಮ್ಮ ಕೇಂದ್ರವನ್ನು ಗುರುತಿಸಿಕೊಳ್ಳಿ. ಅಂದರೆ ನಿಮಗೆ ಸರಿಯಾದ ಸಮಯಕ್ಕೆ ತಲುಪಲು ಅನುಕೂಲವಾಗುತ್ತದೆ. ಸಾರಿಗೆ ವ್ಯವಸ್ಥೆಯನ್ನು ಸಹ ನೋಡಿಕೊಳ್ಳಿ. ಪರೀಕ್ಷಾ ಕೇಂದ್ರದ ಒಳಗೆ ಬೆಳಗ್ಗೆ 10:30ಕ್ಕೆ ಒಳಗಡೆ ಬಿಡುತ್ತಾರೆ. ಆದ್ದರಿಂದ ಸರಿಯಾದ ಸಮಯಕ್ಕೆ ಗೇಟಿನ ಮುಂದೆ ಹಾಜರಿದ್ದು ಮತ್ತು ಒಳಗೋಗುವ ಮುಂಚೆ ನಿಮ್ಮ ಮಗುವಿನ ರೂಲ್ ನಂಬರ್ ಯಾವ ಕೊಠಡಿಯಲ್ಲಿ ಬಂದಿದೆ ಎಂದು ಖಚಿತಪಡಿಸಿಕೊಳ್ಳಿ. ಅಲ್ಲಿ ನೋಟಿಸ್ ಬೋರ್ಡಿನಲ್ಲಿ ಇದನ್ನು ಅಂಟಿಸಿರುತ್ತಾರೆ. ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ ವಸತಿ ಸಹಿತ ಅದು 15 ದಿನಗಳಿರುತ್ತದೆ ಮತ್ತು ಒಂದು ತಿಂಗಳದ ಆನ್ಲೈನ್ ತರಗತಿಗಳು ಫೆಬ್ರವರಿ 15ರಿಂದ ಪ್ರಾರಂಭವಾಗುತ್ತವೆ. ಇದು ಬಾಲಕರಿಗೆ ಮಾತ್ರ. ಯಾರು 5 ಮತ್ತು 7ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಾರೆ ಅವರಿಗೆ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಬೇತಿ ವಸತಿ ಸಹಿತ ಕಾರ್ಯಾಗಾರ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಪರೀಕ್ಷಾ ಸಮಯ ಬೆಳಗ್ಗೆ 11:30ರಿಂದ 1:30 ಮಧ್ಯಾಹ್ನದವರೆಗೆ ಇರುತ್ತದೆ. ಆತ್ಮೀಯರೇ, 11:30 ನೀವು 9:30ಕ್ಕೆ ಗೇಟ್ ಮುಂದೆ ಇರತಕ್ಕದ್ದು, ಅದು ಮಗುವಿನೊಂದಿಗೆ. ಇಲ್ಲಿ ವಿಶೇಷವಾದ ಗಮನಿಸಬೇಕಾದ ಪಾಲಕರು, ಇದು ನಿಮ್ಮ ಮಕ್ಕಳಿಗೆ ಸಹ ಈ ವಿಡಿಯೋವನ್ನು ತೋರಿಸಿ. ಪ್ರಶ್ನೆ ಪತ್ರಿಕೆ ಸೂಚನೆಗಳನ್ನು ಓದಲು ಮೀಸಲಿರುವಂತಹ ಸಮಯ ಅದು 11:15ರಿಂದ 11:30 ಬೆಳಿಗ್ಗೆ ಇರುತ್ತದೆ.
ಆತ್ಮೀಯರೇ, ಇಲ್ಲಿ ಬೇಕಾಗುವಂಥ ಸಾಮಗ್ರಿಗಳಲ್ಲಿ, ಅಂದರೆ ವಿದ್ಯಾರ್ಥಿಗಳು ಪರೀಕ್ಷಾ ಕೊಠಡಿಗೆ ಒಯ್ಯಬೇಕಾದ ಸಾಮಗ್ರಿಗಳಲ್ಲಿ ಪ್ರಮುಖ ಅದು ಹಾಲ್ ಟಿಕೆಟ್ ಆಗಿರುತ್ತದೆ. ಆತ್ಮೀಯರೇ, ಈ ಹಾಲ್ ಟಿಕೆಟನ್ನು ತಪ್ಪದೇ ಒಯ್ಯಬೇಕು, ಇಲ್ಲವಾದರೆ ಪ್ರವೇಶ ಅಲ್ಲಿ ನಿಮಗೆ ದೊರೆಯುವುದಿಲ್ಲ. ಆತ್ಮೀಯರೇ, ಅದಲ್ಲದೆ ಅಡ್ಮಿಟ್ ಕಾರ್ಡ್ ಅದು ಕಲರ್ ಪ್ರಿಂಟ್ ಆಗಿದ್ದರೆ ಚೆನ್ನಾಗಿರುತ್ತದೆ. ನಾವು ವಸತಿ ಸಹಿತ ತರಬೇತಿ ನೀಡುತ್ತೇವೆ. ಅದು 4ನೇ ತರಗತಿ ಮತ್ತು 5ನೇ ತರಗತಿ ಬಾಲಕ ಬಾಲಕಿಯರಿಗೆ ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಪರೀಕ್ಷಾ ಕೊಠಡಿಯಲ್ಲಿ ಒಯ್ಯುವಂಥ ಎರಡನೇ ಸಾಮಗ್ರಿಯಲ್ಲಿ ಅದು ಆಧಾರ್ ಕಾರ್ಡನ್ನು ತಪ್ಪದೇ ಒಯ್ಯಬೇಕಾಗುತ್ತದೆ. ಏಕೆಂದರೆ ನಿಮ್ಮ ಮಗುವಿನ ಗುರುತು ಅದು ಆಧಾರ್ ಕಾರ್ಡ್ ಆಗಿರುತ್ತದೆ. ತಪ್ಪದೇ ಒರಿಜಿನಲ್ ಆಧಾರ್ ಕಾರ್ಡ್, ಅಂದರೆ ಮೂಲ ಆಧಾರ್ ಕಾರ್ಡನ್ನು ನಿಮ್ಮ ಮಗುವಿನೊಂದಿಗೆ ಪರೀಕ್ಷೆ ಕೊಠಡಿಗೆ ಕಳಿಸಿ. ವಿದ್ಯಾರ್ಥಿಗಳು ಮೂರನೆಯದಾಗಿ blue or black point pen ಎರಡನ್ನು ಒಯ್ಯಬೇಕು. ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ನನ್ನು, ಒಂದು ನೀಲಿ ಒಯ್ಯಿರಿ ಎರಡು ಪೆನ್ನುಗಳನ್ನು, ಅಥವಾ ಎರಡು ಪೆನ್ನುಗಳನ್ನು ಕಪ್ಪು ಬಾಲ್ ಪಾಯಿಂಟ್ ಪೆನ್ನನ್ನು ಒಯ್ಯಬೇಕಾಗುತ್ತದೆ. ಇದು ಬಹಳ ಮಹತ್ವವಾದದ್ದು. ಎರಡು ಪೆನ್ನುಗಳು ಒಂದೇ ಕಂಪನಿಗೆ ಸೇರಿರಬೇಕು. ಆತ್ಮೀಯರೇ, ನಿಮ್ಮ ಮಗುವಿಗೂ ಈ ವಿಡಿಯೋವನ್ನು ತೋರಿಸಿ. ವಿದ್ಯಾರ್ಥಿಗಳು ತನ್ನ ರೂಲ್ ನಂಬರನ್ನು OMR sheet ಮತ್ತು ಪ್ರಶ್ನೆ ಪತ್ರಿಕೆಯ ಮೇಲೆ ತಪ್ಪದೇ ನಮೂದಿಸಬೇಕು. ಇದು ಬಹಳ ಇಂಪಾರ್ಟೆಂಟ್ ಆಗಿರುತ್ತದೆ. ಇದನ್ನು ಪದೇ ಪದೇ ನಿಮ್ಮ ಮಗುವಿಗೆ ಹೇಳಿ ಕಳಿಸಿ. ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್ ನಾವು ಆನ್ಲೈನ್ ತರಬೇತಿ ನೀಡುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮಕ್ಕೆ, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, 3, 4, 5, 6, ವಿಶೇಷವಾಗಿ 7 ಮತ್ತು 8ಕ್ಕೆ ನವೋದಯ ಸೈನಿಕ್ RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ನಾವು ಆನ್ಲೈನ್ ತರಬೇತಿ ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ನೀಡುತ್ತೇವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ಎರಡನೇ ಬಾರಿ ಪರೀಕ್ಷೆ ಬರೆದರೆ ಅಂತಹ ವಿದ್ಯಾರ್ಥಿಗಳು ಆಯ್ಕೆಯಾದರೂ ಸಹ ಅವರ ಆಯ್ಕೆಯನ್ನು ತಿರಸ್ಕರಿಸಲಾಗುವುದು. ಯಾವುದೇ ವಿದ್ಯಾರ್ಥಿಯು ಇನ್ನೊಬ್ಬರಿಗೆ ಪರೀಕ್ಷಾ ಸಮಯದಲ್ಲಿ ಸಹಾಯವನ್ನು ಮಾಡುವುದು ಮತ್ತು ಸಹಾಯವನ್ನು ಪಡೆಯುವುದು ಮಾಡಿದರೆ ಅಂತಹ ವಿದ್ಯಾರ್ಥಿಗಳನ್ನು ಪರೀಕ್ಷಾ ಕೇಂದ್ರದಿಂದ ಹೊರಹಾಕಲಾಗುವುದು. ಆದ್ದರಿಂದ ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಮಗುವಿಗೆ ತೋರಿಸಿ. ಅನೇಕ ಪಾಲಕರಿಗೆ ಕಾಡುತ್ತಿರುವ ಸಮಸ್ಯೆ ಎಂದರೆ ಪರೀಕ್ಷಾ ದಿನದಂದು ಯಾವ ಡ್ರೆಸ್ಸನ್ನು ಹಾಕಿಸಬೇಕೆಂದು. ನನ್ನ ಪ್ರಕಾರ ಆತ್ಮೀಯರೇ, ಸಿವಿಲ್ ಡ್ರೆಸ್ ಹಾಕಿಸುವುದು ಅದು ಬಹಳ ಕಂಫರ್ಟ್ ಆಗಿರುತ್ತದೆ ಮತ್ತು ರೌಂಡ್ ನೆಕ್ ಮತ್ತು 3/4 ಹಾಕಿ ಹೋದರೆ ಪರೀಕ್ಷಾ ಬರೆಯಲು ಬಹಳ ಕಂಫರ್ಟ್ ಆಗಿರುತ್ತದೆ. ಬಾಲಕ ಬಾಲಕಿಯರು ಈ ಡ್ರೆಸ್ಗಳನ್ನು ಧರಿಸಬಹುದು. ಆತ್ಮೀಯರೇ, ವಿಕಾಸ್ ಕೋಚಿಂಗ್ ಕ್ಲಾಸ್ ವತಿಯಿಂದ ಮತ್ತು ನಮ್ಮ ಸಿಬ್ಬಂದಿ ವತಿಯಿಂದ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೂ ಯಶಸ್ವಿ ಈ ಪರೀಕ್ಷೆಯಲ್ಲಿ ಸಿಗಲೆಂದು ನಾವು ಶುಭ ಕೋರುತ್ತೇವೆ. ಧನ್ಯವಾದಗಳು.